ಶ್ರೀ ಗುರುಭ್ಯೋ ನಮಃ. ಹರಿ ಓಂ. ಭಗವತ್ಪಾದಪಾದಾಬ್ಜ ಪಾಂಸವಃ ಸಂತು ಸಂತತಂ ಅಪಾರಾಸಾರ ಸಂಸಾರ ಸಾಗರೋತ್ತಾರ ಸೇತವಃ. ನಮಃ ಶ್ರೀ ಸಚ್ಚಿದಾನಂದ ಗುರುದೇವಾಯ ಧೀಮತೆ ಶಾಂಕರಾದ್ವೈತ ವೇದಾಂತ ತಪೋಮಗ್ನಾಯ ತೇಜಸೇ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. Shankarabhanu ಚಾನಲ್ ವೀಕ್ಷಕರಾದ ತಮ್ಮೆಲ್ಲರಿಗೂ ಇಂದಿನ ಕಾರ್ಯಕ್ರಮಕ್ಕೆ ಪ್ರೀತಿಪೂರ್ವಕವಾದ ಸುಸ್ವಾಗತ. ಅನೇಕ ಜನಗಳು ಒಂದು ಪ್ರಶ್ನೆ ಮಾಡ್ತಾರೆ, ನಾವು ಯಾವ ದಿಕ್ಕಿಗೆ ತಲೆ ಇಟ್ಕೊಂಡು ಮಲಿಕೋಬೇಕು, ಪೂರ್ವಕ್ಕ, ಪಶ್ಚಿಮಕ್ಕ, ದಕ್ಷಿಣಕ್ಕ, ಉತ್ತರ ದಿಕ್ಕಿಗ ಅಂತ ಕೇಳ್ತಾರೆ. ನಾವು ಮಲಗಿಕೊಳ್ಳುವಂಥ ದಿಕ್ಕು ಹೇಗಿರಬೇಕು, ತಲೆ ಯಾವ ಕಡೆ ಇರಬೇಕು, ಕಾಲು ಯಾವ ಕಡೆ ಇರಬೇಕು ಅಂತ ಪ್ರಶ್ನೆ ಮಾಡ್ತಾರೆ. ಈ ಪ್ರಶ್ನೆಗೆ ನನ್ನ ಪರಮ ಪೂಜ್ಯ ಸದ್ಗುರು ಪುಂಗವರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಒಂದು ಸುಭಾಷಿತ ಶ್ಲೋಕದ ಮೂಲಕವಾಗಿ ಉತ್ತರವನ್ನು ಕೊಟ್ಟಿದ್ದಾರೆ. ಆ ಸುಭಾಷಿತವನ್ನು ಹೇಳ್ತೇನೆ, ಅರ್ಥವನ್ನು ತಿಳಿಸ್ತೇನೆ. ಅದರಂತೆ ನಾವೆಲ್ಲರೂ ಕೂಡ ಇವತ್ತಿನಿಂದಲೇ ನಿದ್ರೆ ಮಾಡುವಾಗ ನಮ್ಮ ತಲೆಯನ್ನು ಯಾವ ಕಡೆ ಹಾಕೊಂಡು ಮಲಿಕೋಬೇಕು ಅನ್ನುವುದನ್ನು ಅನುಸರಿಸೋಣ. ಪ್ರಾಕ್ಷಿರಾಶಯನೇ ವಿಂದ್ಯಾತ್ ಧನಂ ಆಯುಶ್ಚ ದಕ್ಷಿಣೇ ಪಶ್ಚಿಮೇ ಪ್ರಬಲಾ ಚಿಂತಾ ಹಾನಿ ಮೃತ್ಯುರಥೋತ್ತರೇ. ಒಂದು ಪ್ರಸಿದ್ಧವಾದ ಸುಭಾಷಿತ. ಮತ್ತೊಮ್ಮೆ ಹೇಳ್ತೇನೆ. ಪ್ರಾಕ್ಷಿರಾಶಯನೇ ವಿಂದ್ಯಾತ್ ಧನಂ ಆಯುಶ್ಚ ದಕ್ಷಿಣೇ ಪಶ್ಚಿಮೇ ಪ್ರಬಲಾ ಚಿಂತಾ ಹಾನಿರ್ಮೃತ್ಯುರಥೋತ್ತರೇ. ಪ್ರಾಕ್ಷಿರಾಹ, ಪ್ರಾಕ್ ಅಂದರೆ ಪೂರ್ವ, ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಶಯನೆ ಮಲಗಿಕೊಂಡರೆ, ರಾತ್ರಿ ಮಲಗಿಕೊಳ್ಳುವಾಗ ಪಶ್ಚಿಮ ದಿಕ್ಕಿಗೆ ಕಾಲು, ಪೂರ್ವ ದಿಕ್ಕಿಗೆ ತಲೆ. ಯಾವ ದಿಕ್ಕಿನಲ್ಲಿ ಸೂರ್ಯ ಭಗವಂತ ಹುಟ್ಟುತ್ತಾನೆಯೋ, ಸೂರ್ಯನನ್ನು ನಾವು ಸರ್ವ ಸಂಪತ್ಕರ ಅಂತ ಹೇಳ್ತೇವೆ. ಧನವನ್ನು, ಆಯುಷ್ಯವನ್ನು, ಆರೋಗ್ಯವನ್ನು ಕೊಡುವಂಥ ಪ್ರತ್ಯಕ್ಷ ದೇವತೆ. ಸೂರ್ಯ ಉದಯಿಸುವಂಥ ದಿಕ್ಕು ಪೂರ್ವ ದಿಕ್ಕು.
ಪ್ರಾಕ್ಷಿರಾಹ, ಪೂರ್ವಕ್ಕೆ ತಲೆಯನ್ನು ಹಾಕಿಕೊಂಡು ಮಲಗಿದರೆ ಧನಂ ವಿಂದ್ಯಾತ್, ಧನವನ್ನು ಹೊಂದುತ್ತಾನೆ. ಧನ ಎನ್ನುವ ಮಾತಿಗೆ ಐಶ್ವರ್ಯ, ಆರೋಗ್ಯ, ಕೀರ್ತಿ, ನೆಮ್ಮದಿ, ಶಾಂತಿ, ಸಂತೋಷ ಎಲ್ಲವೂ ಧನವೇ. ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಪಶ್ಚಿಮ ದಿಕ್ಕಿಗೆ ಕಾಲನ್ನು ಬಿಟ್ಕೊಂಡು ಮಲಗಿಕೊಂಡರೆ ಅಂಥವರಿಗೆ ಆಯುಷ್ಯ, ಆರೋಗ್ಯ, ಐಶ್ವರ್ಯ ಎಲ್ಲ ಸಂಪತ್ತು ಉಂಟಾಗುತ್ತದೆ. ಆಯುಶ್ಚ ದಕ್ಷಿಣೆ, ದಕ್ಷಿಣ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಉತ್ತರ ದಿಕ್ಕಿಗೆ ಕಾಲನ್ನು ಮಾಡಿಕೊಂಡಾಗ ಆಯುರ್ವೃದ್ಧಿಯಾಗುತ್ತದೆ. ದಕ್ಷಿಣ ದಿಕ್ಕಿನಲ್ಲಿ ಪಿತೃದೇವತೆಗಳಿದ್ದಾರೆ ಅಂತ ಹೇಳ್ತೇವೆ. ಆ ಪಿತೃದೇವತೆಗಳ ಅನುಗ್ರಹದಿಂದ ನಮಗೆ ಕುಟುಂಬ ವೃದ್ಧಿ, ಆರೋಗ್ಯ ವೃದ್ಧಿ, ಆಯುಷ್ಯ ವೃದ್ಧಿಯಾಗುತ್ತದೆ. ಎರಡಾಯಿತು. ಮೂರನೇದು ಪಶ್ಚಿಮೇ ಪ್ರಬಲ ಚಿಂತ, ಪಶ್ಚಿಮ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಪೂರ್ವ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡರೆ ಸೂರ್ಯ ಭಗವಂತನಿಗೆ ಅಪಚಾರ ಮಾಡಿದಂತಾಗಿ ಪ್ರಬಲ ಚಿಂತ, ಏನೇನೋ ಮನಸ್ಸಿನಲ್ಲಿ ಆಂಗ್ಸೈಟೀಸ್, ಟೆನ್ಷನ್ಸ್, ಅನೇಕ ಚಿಂತೆಗಳು ಬರ್ತಾ ಇರುತ್ತೆ. ಅಲ್ಲಿ ಹೋಗಬೇಕೋ ಬೇಡವೋ, ಸೈಟ್ ತೊಗೋಬೇಕಾಗಿತ್ತು ತೊಗೊಳ್ಳಿಲ್ವಲ್ಲ, ಆ ಹುಡುಗಿ ಮದುವೆ ಮಾಡ್ಕೋಬೇಕಾಗಿತ್ತು ಮಾಡ್ಕೊಳ್ಳಿಲ್ಲ, ಈ ಕೆಲಸ ಹೋಗ್ಬಿಡ್ತು ಅಂಥೇಳಿ ಬರೀ ಯಾವಾಗಲೂ ಕೂಡ ಹೆಚ್ಚಿನ ಚಿಂತೆ. ಯಾವಾಗ ಪಶ್ಚಿಮೆ ಪಶ್ಚಿಮ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಪೂರ್ವ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳಬಾರದು. ಇನ್ನು ಹಾನಿ ಮೃತ್ಯು ಅಥೋತ್ತರೆ, ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವುದಂತೂ ಸರ್ವಥಾ ನಿಷಿದ್ಧ. ಯಾವ ಕಾರಣಕ್ಕೂ ನಾವು ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಮಲಗಿಕೊಳ್ಳಲೇಬಾರದು. ಕಥೆ ಕೇಳಿದ್ದೇವೆ. ಆ ಪಾರ್ವತಿ ಸ್ನಾನ ಮಾಡ್ತಾ ಇದ್ದಾಗ ಪರಮೇಶ್ವರ ಬಂದು ಒಳಕ್ಕೆ ಹೋಗಬೇಕು ಅಂದ, ಗಣಪತಿ ಬಿಡಲಿಲ್ಲ. ಕೋಪ ಬಂದು ಗಣಪತಿ ಕತ್ತರಿಸಾಕ್ಬಿಟ್ಟ. ಆ ಸಮಯದಲ್ಲಿ ಉತ್ತರ ದಿಕ್ಕಿಗೆ ಯಾರೇ ತಲೆ ಹಾಕ್ಕೊಂಡಿದ್ರು ಕೂಡ ಆ ತಲೆ ತೊಗೊಂಡು ಬಂದರು. ಆನೆ ಮಲಿಕೊಂಡಿತ್ತಂತೆ, ಆನೆ ತಲೆ ಫಿಕ್ಸ್ ಮಾಡೋದು ಅಂತ ಕೇಳ್ತೇವೆ. ಆದ್ದರಿಂದ ಹ ಚಿಂತ ಹಾನಿ ಮೃತ್ಯು ರಥೋತ್ತರೆ, ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವುದರಿಂದ ಅವನಿಗೆ ಮೃತ್ಯುವೇ ಉಂಟಾಗುತ್ತದೆ ಅಂತೇವೆ. ಯಾವ ಕಾರಣಕ್ಕೂ ವಿವೇಕಿಗಳು, ಬುದ್ಧಿವಂತರಾಗಿರುವಂಥ ಮಾನವರಾದ ನಾವುಗಳು ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಮಲಗಿಕೊಳ್ಳಲೇಬಾರದು. ಶ್ರೇಯಸ್ಕಾಮರಾದವರು, ಬುದ್ಧಿವಂತರು, ಮೇಧಾವಿಗಳು, ಪ್ರಾಜ್ಞರು ಯಾರನ್ನೇ ನೋಡಿ ಎಲ್ಲರೂ ಕೂಡ ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಪಶ್ಚಿಮ ದಿಕ್ಕಿಗೆ ಕಾಲನ್ನು ಚಾಚ್ಕೊಳ್ತಾರೆ. ನನ್ನ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ರಾತ್ರಿ ಮಲಗಿಕೊಳ್ಳುವಾಗ ಪೂರ್ವ ದಿಕ್ಕಿಗೆ ತಲೆ ಒಂದು ಚಾಪೆ, ಅದೇನು ಹಾಸಿಗೆ ಬೇರೆ ಏನಿಲ್ಲ, ಒಂದು ಚಾಪೆ, ಅದರ ಮೇಲೊಂದು ಕಾಷಾಯ ವಸ್ತ್ರ, ಅದೇ ಹಾಸಿಗೆ ಅವರಿಗೆ. ಮಲಿಕ್ಕೋಬೇಕಾದ್ರೆ ಪೂರ್ವ ದಿಕ್ಕಿಗೆ ತಲೆ ಹಾಕ್ಕೊಂಡೇ ಮಲಿಕ್ಕೋತಾ ಇದ್ರು. ನನಗೂ ಹೇಳ್ತಾ ಇದ್ರು, ಮಗು ಪೂರ್ವ ದಿಕ್ಕಿಗೆ ತಲೆ ಹಾಕಿ ಮಲಿಕೊಳ್ಳಪ್ಪ, ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ರು. ಇದು ಜ್ಞಾನಿಗಳ ಮಾತು ಹೌದು, ಸುಭಾಷಿತಕಾರನ ಸಂದೇಶವು. ಪ್ರಾಕ್ಷಿರಾಹ ಶಯನೇ ವಿಂದ್ಯಾತ್ ಧನಂ, ಅರ್ಥ ಸುಲಭವಾಗಿ ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ರಾತ್ರಿ ಮಲಗಿಕೊಳ್ಳುವುದರಿಂದ ಸೂರ್ಯನಾರಾಯಣನ ಅನುಗ್ರಹದಿಂದ ನಮಗೆ ಎಲ್ಲ ತರಹದ ಸಂಪತ್ತು ಒದಗುತ್ತದೆ. ಮತ್ತು ಸೂರ್ಯ ರಶ್ಮಿ ಪೂರ್ವದಿಂದ ಪಶ್ಚಿಮ ದಿಕ್ಕಿಗೆ ಹರಿಯುತ್ತಿರುವುದರಿಂದ ಆರೋಗ್ಯವೂ ಉಂಟಾಗ. ಬರೀ ಧನ ಮಾತ್ರವಲ್ಲ, ಆರೋಗ್ಯಂ ಭಾಸ್ಕರಾದಿಚ್ಛೇದ್, ಸೂರ್ಯನ ಅನುಗ್ರಹದಿಂದ ಮಾನವರಿಗೆ ಆರೋಗ್ಯ, ಐಶ್ವರ್ಯ ಎಲ್ಲವೂ ಉಂಟಾಗುತ್ತೆ. ಇವತ್ತಿನಿಂದಲೇ ಅಭ್ಯಾಸ ಮಾಡ್ಕೊಂಬರೋಣ. ನಾವೇನಾದರೂ ಪಶ್ಚಿಮ ದಿಕ್ಕಿಗೋ ಅಥವಾ ಉತ್ತರ ದಿಕ್ಕಿಗೋ ತಲೆ ಹಾಕಿಕೊಂಡು ಮಲಗಿಕೊಳ್ಳುತ್ತಿದ್ದರೆ ಅದನ್ನು ಬದಲಾವಣೆ ಮಾಡಿಕೊಂಡು ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಮಲಗಿಕೊಳ್ಳುವಂಥ ಅಭ್ಯಾಸವನ್ನು ಮಾಡಿಕೊಳ್ತಾ ಬಂದರೆ ನಮಗೆ ಎಲ್ಲ ಸಂಪತ್ತು ಉಂಟಾಗುತ್ತದೆ. ಅನಂತರ ದಕ್ಷಿಣೇ ಆಯು, ದಕ್ಷಿಣ ದಿಕ್ಕಿಗೆ ತಲೆಯನ್ನು ಹಾಕಿಕೊಳ್ಳುವುದರಿಂದ ಎಲ್ಲ ಪಿತೃದೇವತೆಗಳಿಗೂ ನಮಸ್ಕಾರ ಮಾಡಿದಂಥ ಸೌಭಾಗ್ಯ. ದಕ್ಷಿಣ ದಿಕ್ಕಿನಲ್ಲಿ ಪಿತೃದೇವತೆಗಳು ವಾಸವಾಗಿರ್ತಾರೆ. ಅವ್ರ ಕಡೆ ಕಾಲು ಚಾಚ್ಕೊಂಡ್ಬಿಟ್ರೆ ಶಾಪ ಕೊಡ್ತಾರೆ. ಇದೆಲ್ಲ ನಂಬಿಕೆ. ಆದ್ದರಿಂದ ದಕ್ಷಿಣ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಉತ್ತರ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವುದರಿಂದ ಆಯುರ್ವೃದ್ಧಿಯಾಗುತ್ತೆ. ಶತಮಾನ ಸಂವತ್ಸರ ಪರ್ಯಂತಂ ಪ್ರತಿಯೊಬ್ಬ ಮನುಷ್ಯನಿಗೂ ಆಯುಷ್ಯ, ಆರೋಗ್ಯ ಎಲ್ಲವೂ ಉಂಟಾಗುತ್ತೆ. ಪಶ್ಚಿಮೆ ಪಶ್ಚಿಮ ದಿಕ್ಕಿಗೆ ತಲೆ ಹಾಕಿ ಮಲಿಕೊಂಡ ಅಂತ ಏನೇನೋ ಯೋಚನೆ, ಆರೋಗ್ಯದ ಚಿಂತೆ, ಮಕ್ಕಳ ಚಿಂತೆ, ಮನೆ ಚಿಂತೆ, ಹಣದ ಚಿಂತೆ, ಪ್ರಬಲ ಚಿಂತೆ, ತುಂಬ ರೀತಿಯಲ್ಲಿ ಚಿಂತಾಗ್ರಸ್ತನ ದುಃಖ ಪಡ್ತಾನೆ. ಇನ್ನೂ ಅಥ ಉತ್ತರೇ, ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಮಲಿಕೊಂಡ ಅಂದರೆ ಏನೋ ಅಪಘಾತವಾಗುತ್ತೆ, ಅಪಮೃತ್ಯುವಾಗುತ್ತೆ, ಏನೋ ತೊಂದರೆ ಬರುತ್ತೆ. ಬೇಡ, ಯಾವ ಕಾರಣಕ್ಕೂ ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವುದಂತೂ ಬೇಡವೇ ಬೇಡ. ಅದೇ ರೀತಿಯಲ್ಲಿ ಪಶ್ಚಿಮ ದಿಕ್ಕಿಗೆ ಹಣೆಯನ್ನು ತಲೆ ಇಟ್ಕೊಂಡು ಪೂರ್ವ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವುದು ಬೇಡ. ಇದಕ್ಕೆ ಸಿರಿತನ ಬಡತನ ಅಂತಿಲ್ಲ, ವಿದ್ಯಾವಂತ ದಡ್ಡ ಅಂತಿಲ್ಲ, ಅಥವಾ ಶ್ರೀಮಂತ ಬಡವ ಅಂತಿಲ್ಲ. ಯಾರು ಬೇಕಾದರೂ ಪಾಲನೆ ಮಾಡ್ಬೋದಲ್ವೇ, ಏನು ಕಷ್ಟ ಇಲ್ಲ. ಆದ್ದರಿಂದ ನಾವುಗಳೆಲ್ಲರೂ ಕೂಡ ಯಾವ ದಿಕ್ಕಿನಲ್ಲಿ ಸೂರ್ಯನ ಉದಯವಾಗುತ್ತೆ, ಉದ್ಯಂತಮಸ್ತಂಯಂತಮಾದಿತ್ಯಮಭಿಧ್ಯಾಯನ್ ಕುರ್ವನ್ ಬ್ರಾಹ್ಮಣೋ ವಿದ್ವಾನ್ ಸಕಲಂ ಭದ್ರಮಶ್ನುತೆ. ಸೂರ್ಯ ಭಗವಂತ ಹುಟ್ಟುವಂಥ ದಿಕ್ಕಿನಲ್ಲಿ, ಪೂರ್ವ ದಿಕ್ಕಿನಲ್ಲಿ ತಲೆಯನ್ನು ಇಟ್ಟುಕೊಂಡು ಮಲಗಿಕೊಳ್ಳುವುದರಿಂದ ಅವನು ಸಕಲಂ ಭದ್ರಮಶ್ನುತೆ, ಎಲ್ಲ ರೀತಿಯ ಸಂಪತ್ತುಗಳನ್ನು ಹೊಂದುತ್ತಾನೆ. ಕಣ್ಣು ಚೆನ್ನಾಗಿರುತ್ತೆ, ಕಿವಿ ಚೆನ್ನಾಗಿರುತ್ತೆ, ಹೃದಯವಂತೂ ತುಂಬ ಆರೋಗ್ಯವಾಗಿರುತ್ತೆ, ಹೊಟ್ಟೆ ಆರೋಗ್ಯವಾಗಿರುತ್ತೆ, ಕೈ ಕಾಲೆಲ್ಲ ಗಟ್ಟುಮುಟ್ಟಾಗಿರುತ್ತೆ. ಭದ್ರಂ ಕರ್ಣೇಭಿ ಶೃಣುಯಾಮ ದೇವಾಹ ಅಂತ ಹೇಳ್ತೀವಲ್ವೇ, ಅದೇ ರೀತಿಯಲ್ಲಿ ಎಲ್ಲ ಅಂಗಾಂಗಗಳು ಗಟ್ಟಿಯಾಗಿದ್ದು ಐಶ್ವರ್ಯವಂತನಾಗಿ, ವಿದ್ಯಾವಂತನಾಗಿ, ಆಯುಷ್ವಂತನಾಗಿ ಬಾಳುತ್ತಾನೆ ಎನ್ನುವ ಮಾತನ್ನು ನನ್ನ ಪ್ರೀತಿಯ ಪರಮ ಪೂಜ್ಯ ಸದ್ಗುರು ವರೇಣ್ಯರಾದ ಶ್ರೀ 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 ಸಚ್ಚಿದಾನಂದೇಂದ್ರ ಸರಸ್ವತಿ ಸ್ವಾಮಿಗಳವರು ಬಹಳ ಐವತ್ತರವತ್ತು ವರ್ಷಗಳ ಹಿಂದೆ ಒಂದು ಸುಭಾಷಿತ ಶ್ಲೋಕವನ್ನು ಗಟ್ಟು ಮಾಡಿಸಿದ್ದರು. ಅದು ನೆನಪು ಬಂತು, ಇವತ್ತು ಹೇಳ್ತಾ ಇದ್ದೇನೆ. ಇದೆಲ್ಲವನ್ನು ಯಥಾಶಕ್ತಿ ಪಾಲನೆ ಮಾಡೋಣ. ಇದಕ್ಕೇನು ದುಡ್ಡು ಖರ್ಚಿಲ್ಲ, ಶ್ರಮ ಇಲ್ಲ, ತಿಥಿವಾರ ನಕ್ಷತ್ರ ನೋಡಬೇಕಾದಿಲ್ಲ, ಪಂಚಾಂಗವೂ ಬೇಕಾಗಿ, ಯಾವ ಜ್ಯೋತಿಷ್ಕರನ್ನೂ ಕೇಳಬೇಕಾದಿ. ಇವತ್ತಿನಿಂದಲೇ ಪೂರ್ವ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಮಲಗಿಕೊಳ್ಳುವ ಅಭ್ಯಾಸವನ್ನು ಮಾಡೋಣ. ಅದಕ್ಕೆ ಅವಕಾಶವಿಲ್ಲ ಅಂದರೆ ದಕ್ಷಿಣ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಉತ್ತರ ದಿಕ್ಕಿಗೆ ಕಾಲನ್ನು ಚಾಚಿಕೊಂಡು ಮಲಗಿಕೊಳ್ಳುವಂಥ ಅಭ್ಯಾಸ ಮಾಡೋಣ. ಯಾವ ಕಾರಣಕ್ಕೂ ಪಶ್ಚಿಮ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ಪೂರ್ವ ದಿಕ್ಕಿಗೆ ಕಾಲನ್ನು ಚಾಚುವುದಂತೂ ಬೇಡವೇ ಬೇಡ. ಇನ್ನು ಉತ್ತರ ದಿಕ್ಕಿಗೆ ತಲೆಯನ್ನು ಹಾಕಿಕೊಂಡು ದಕ್ಷಿಣ ದಿಕ್ಕಿಗೆ ಕಾಲನ್ನು ಚಾಚಿಕೊಳ್ಳುವುದಂತೂ ಬೇಡವೇ ಬೇಡ ಅಂತ ತಿಳಿಸುತ್ತಾ ಇದನ್ನು ನಾವೆಲ್ಲರೂ ಪಾಲನೆ ಮಾಡುತ್ತಾ ಆಯುಷ್ಯ, ಆರೋಗ್ಯ, ಐಶ್ವರ್ಯ, ನೆಮ್ಮದಿ, ತೃಪ್ತಿ, ಸಂತೋಷ, ಚಿತ್ತಶುದ್ಧಿಯನ್ನು ಪಡೆದು ಅದರಿಂದ ಕ್ರಮವಾಗಿ ಆತ್ಮಜ್ಞಾನವನ್ನು ಪಡೆದುಕೊಂಡು ಮೋಕ್ಷ ಸ್ವರೂಪವನ್ನೇ ಹೊಂದೋಣ.
ಎಂದು ತಿಳಿಸುತ್ತಾ ಈ ಕಾರ್ಯಕ್ರಮವನ್ನು ಇಲ್ಲಿಗೆ ಸಂಪನ್ನಗೊಳಿಸುತ್ತಿದ್ದೇನೆ. ನಮೋ ನಮಃ ಶಂಕರ ಪಾದುಕಾಭ್ಯಾಂ. ಓಂ ಶಾಂತಿ ಶಾಂತಿ ಶಾಂತಿ.